ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಕರ್ನಾಟಕ ರಾಜಕೀಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಯ ಬಗ್ಗೆ ಮಾಜಿ ಸಚಿವ ಮತ್ತು ಮಾಜಿ ಬಿಜೆಪಿ ಶಾಸಕ ST Somashekhar ಪ್ರತಿಕ್ರಿಯೆ ನೀಡಿದ್ದಾರೆ. DK Shivakumar ಅವರ ಆಪ್ತರೊಂದಿಗೆ ನಡೆದಂತಹ ಭೋಜನ ಕೂಟವನ್ನ ಉಲ್ಲೇಖಿಸಿದ ಸೋಮಶೇಖರ್ ಅವರು, ಅಲ್ಲಿ ಯಾವುದೇ ರಾಜಕೀಯ ಚರ್ಚೆ ನಡೆಯಲಿಲ್ಲ, ಊಟ ಚೆನ್ನಾಗಿತ್ತು, ಮಟನ್ ಚಿಕನ್ ಬಿರಿಯಾನಿ ಬಗ್ಗೆ ಮಾತ್ರ ಚರ್ಚೆ ನಡೆದಿದೆ ಅಂತ ಹೇಳಿದ್ದಾರೆ. ಇನ್ನು ಮುಖ್ಯಮಂತ್ರಿ ಸ್ಥಾನಕ್ಕೆ ಸಂಬಂಧಿಸಿದಂತೆ ಸದ್ದು ಮಾಡ್ತಾ ಇರುವಂತಹ ನಂಬರ್ ಗೇಮ್ ನಡೀತಾ ಇದೆ ಅನ್ನೋ ಮಾಧ್ಯಮಗಳ ಪ್ರಶ್ನೆಗೆ ಪ್ರತಿಕ್ರಿಯಿಸಿರುವಂತಹ ಸೋಮಶೇಖರ್ ಅವರು, ಹೈಕಮಾಂಡ್ ಮುಂದೆ ಯಾವುದು ನಂಬರ್ ಗೇಮ್ ಇರಲಿಲ್ಲ. ಯಡಿಯೂರಪ್ಪ ಅವರನ್ನ ಚೇಂಜ್ ಮಾಡಿದಾಗ ಯಾವುದಾದ್ರೂ ನಂಬರ್ ಗೇಮ್ ಇತ್ತ? ಹೈಕಮಾಂಡ್ ಮುಂದೆ ಮಾತನಾಡೋರು ಯಾರಿದ್ದಾರೆ ಅಂತ ಪ್ರಶ್ನಿಸಿದ್ದಾರೆ. ಅದ್ರ ಬಗ್ಗೆ ಇರುವ ಎಲ್ಲ ಊಹಾಪೋಹಗಳನ್ನ ತಳ್ಳಿ ಹಾಕಿದ್ದಾರೆ. ಹೈಕಮಾಂಡ್ ನಿರ್ಧಾರವೇ ಅಂತಿಮ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಇನ್ನು ಅಧಿಕಾರ ಮತ್ತು ಅನುಭವ ಕುರಿತು ಮಾತನಾಡಿದ ಸೋಮಶೇಖರ್ ಅವರು, DK Shivakumar 8 ಬಾರಿ ಶಾಸಕರಾಗಿ, ಹಲವು ಇಲಾಖೆಗಳ ಮಂತ್ರಿಯಾಗಿ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಸೇವೆಯನ್ನ ಸಲ್ಲಿಸಿದ್ದಾರೆ. ಹೀಗಾಗಿ ಅವರಿಗೆ ಕೂಡ ಅವಕಾಶವೂ ಸಿಗಬೇಕು. ಅವರ ಹನಿಯಲ್ಲಿ ಬರ್ತಿದ್ರೆ ಡಿಕೆಶಿ ಅವರು ಸಿಎಂ ಆಗೇ ಆಗ್ತಾರೆ ಅಂತ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪಕ್ಷದ ಒಳಗಿನ ಸಮನ್ವಯ ಮತ್ತು ಹೈಕಮಾಂಡ್ ನಿರ್ಧಾರಗಳು ಮುಂದಿನ ದಿನಗಳಲ್ಲಿ ರಾಜಕೀಯ ಚರ್ಚೆಯ ಕೇಂದ್ರವಾಗುವಂತಹ ನಿರೀಕ್ಷೆ ಇದೆ. ಇನ್ನು ಡಿಕೆಶಿ ಅವರು ಸಿಎಂ ಆಗ್ತಾರಾ? ನೀವೇನಂತೀರಿ? ಕಾಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.